ಎಲ್ರಿಗೂ ನಮಸ್ಕಾರ. ಇವತ್ತು ವೈಕುಂಠ ಏಕಾದಶಿ ಹಬ್ಬ. ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನಾಲ್ಕು ಕಡೆ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ವೆಂಕಟರಮಣ ಸ್ವಾಮಿ ದೇವಸ್ಥಾನಗಳಲ್ಲಿ ದೇವರಿಗೆ ದರ್ಶನ ಮಾಡಲು ಭಕ್ತಾದಿಗಳಿಗೆ ಅವಕಾಶ ಕೊಟ್ಟಿದ್ದಾರೆ. ಬ ತುಂಬ ಚೆನ್ನಾಗೈತೆ. ಇದರಲ್ಲಿ ವಡ್ರಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ತಿರುಮಲ ದೇವರು ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷ ಹೂವಿನ ಅಲಂಕಾರ ಮತ್ತು ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದಾರೆ. ಅದು ಒಂದು ವಿಡಿಯೋ ಇದು ನೋಡಿ. ಮತ್ತು ತೂಬಗೆರೆಯಲ್ಲಿ ಇಲ್ಲಿ ಕೂಡ ತುಂಬ ಚೆನ್ನಾಗಿ ವೈಕುಂಠ ಏಕಾದಶಿ ಮಾರ್ಗದಲ್ಲಿ ದೇವರು ದರ್ಶನ ಪಡೆಯಲು ವಿಶೇಷ ಹೂವಿನ ಅಲಂಕಾರ ಮತ್ತು ಭಕ್ತಾದಿಗಳಿಗೆ ಅನ್ನದ ಅನ್ನದಾನದ ವ್ಯವಸ್ಥೆ ಅಂದರೆ ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಅದು ಕೂಡ ತುಂಬ ಚೆನ್ನಾಗಿರ್ತಕ್ಕಂಥ ದೇವಸ್ಥಾನ ನಮ್ಮ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ. ಮತ್ತು ವೈಕುಂಠ ಜನಾರ್ದನ ಸ್ವಾಮಿ ದೇವಸ್ಥಾನ. ವೈಕುಂಠ ಅಂತಂದರೆ ವೈಕುಂಠ ಏಕಾದಶಿ, ವೈಕುಂಠ ಅಂತಂದರೆ ನಮಗೆ ಗೊತ್ತಾಗತ್ತೆ. ವೈಕುಂಠ ಮಾರ್ಗದಲ್ಲಿ ಜನಾರ್ದನ ಸ್ವಾಮಿ ಸ್ವಾಮಿಯನ್ನು ದರ್ಶನ ಪಡೆಯೋದು ತುಂಬ ಅದೃಷ್ಟ ಅಂತ ಭಾವಿಸ್ತಾರೆ. ಅಲ್ಲಿ ಕೂಡ ವಿಶೇಷ ಅಲಂಕಾರ ಮತ್ತು ಭಜನಾ ಕಾರ್ಯಕ್ರಮಗಳು, ಪ್ರಸಾದ ಕಾರ್ಯ ಪ್ರಸಾದ ವಿನಿಮಯ ಕಾರ್ಯಕ್ರಮ ಎಲ್ಲ ಇತ್ತು. ತುಂಬ ಚೆನ್ನಾಗೈತೆ ಅದು ಕೂಡ. ಮತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನ ನಮ್ಮ ದೊಡ್ಡಬಳ್ಳಾಪುರಕ್ಕೆ ಫೇಮಸ್ ಆದ ದೇವಸ್ಥಾನ, ತುಂಬ ಚೆನ್ನಾಗೈತೆ. ಇಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಶಿವಶಂಕರ್ ಅವರು ಕೂಡ ಭಾಗವಹಿಸಿ ಪೂಜೆ ಸಲ್ಲಿಸಿದರು, ದರ್ಶನ ಪಡೆದರು. ತುಂಬ ಚೆನ್ನಾಗೈತೆ. ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಭಾಗವಹಿಸಿ ತುಂಬ ವೈಕುಂಠ ಮಾರ್ಗದಲ್ಲಿ ದೇವರನ್ನು ದರ್ಶನ ಪಡೆದಿದ್ದಾರೆ. ಇದು ವಿಡಿಯೋ ಸ್ವಲ್ಪ ಲೆಂತಿ ಆಗೈತೆ. ದಯಮಾಡಿ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಗೆಳೆಯರಿಗೆ ಶೇರ್ ಮಾಡಬೇಕು ಅಂತ ಮನವಿ ಮಾಡ್ತಾಯಿದ್ದೀನಿ. ನಮ್ಮ SUVARNA PANCHAYATHI ಚಾನಲ್ ದಯ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವಡ್ರಳ್ಳಿಯಲ್ಲಿ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ದೇವಸ್ಥಾನದಲ್ಲಿ ಅಲಂಕರಣ ಮಾಡಿರ್ತಕ್ಕಂಥದ್ದು. ತುಂಬ ಚೆನ್ನಾಗಿ ಹೂವಿನ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಕೇಶವಾಯ ನಮಃ ಶ್ರೀ ಶ್ರೀನಿವಾಸಂ.
ಭೀಮಾಯ ನಮಃ.
ಆಧಾರ್ ಮುಂದೆ ಬನ್ನಿ, ಮುಂದೆ ಬನ್ನಿ, ಆಧಾರ್ ಮುಂದೆ ಬನ್ನಿ, ಬನ್ನಿ ಮುಂದೆ ಬನ್ನಿ. ನೀವು ಆಧಾರ್ ಮುಂದೆ ಬನ್ನಿ, ಆಧಾರ್ ಬನ್ನಿ, ಮುಂದೆ ಬನ್ನಿ, ಬನ್ನಿ ಬನ್ನಿ ಮುಂದೆ ಬನ್ನಿ. ಅಣ್ಣ ಫೋಟೋ ತೆಗಿಬಾರ್ದು, ಬರ್ರಿ ಬೇಗ ಬರ್ರಿ, ಮುಂದೆ ಬರ್ರಿ, ಬರ್ರಿ. ದೇವ್ರು ನೋಡ್ರಿ, ದೇವ್ರು ನೋಡ್ರಿ, ದೇವ್ರ ನಮಸ್ಕಾರ, ಮುಂದೆ ಬರ್ರಿ,
ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ.
ಬರ್ರಿ ಮುಂದೆ ಬರ್ರಿ.
ಯಾರಿಗಪ್ಪ ಕೊಡ್ಬೇಕು? ಯಾರಿಗಾರ
ಹ್ಮ್ ಬರ್ರಿ, ಮಂಗಳಾರತಿ ತಾಳ್ರಿ, ಮಂಗಳಾರತಿ ತಾಳ್ರಿ, ಬರ್ರಿ ಮುಂದೆ ಬನ್ನಿ,
ಮಂಗಳ ದರ್ಶನ ಮಾಡ್ಕೊಳ್ಳಿ, ಮಂಗಳ ತಗೊಳ್ಳಿ, ಮುಂದಕ್ಕೆ ಹೋಗಿ.
ಬನ್ನಿ ಬನ್ನಿ, ಆಧಾರ್ ಮುಂದೆ ಬನ್ನಿ. ಅಣ್ಣ ಬರ್ಬೇಕು ಮುಂದೆ, ಬರ್ರಿ ಬರ್ರಿ ಮುಂದೆ ಬನ್ನಿ, ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ. ದೇವ್ರು ನೋಡ್ರಿ, ದೇವ್ರು ನೋಡಿ ನಮಸ್ಕಾರ ಮಾಡ್ಕೊಂಡು ಮುಂದೆ ಬನ್ನಿ, ಬರ್ರಿ. ಅದು ಮುಂದೆ ಬನ್ನಿ, ಮುಂದೆ ಬನ್ನಿ, ಆದ್ರ ಮುಂದೆ ಬನ್ನಿ, ಬೇರೆ ಜಾಗ ಮಾಡ್ಕೊಡ್ಬೇಕು.
ಇದು ದೊಡ್ಡಬಳ್ಳಾಪುರ ತಾಲೂಕು ಕಸಬಾ ಹೋಬಳಿ ವಡ್ರಹಳ್ಳಿನ ಗ್ರಾಮದಲ್ಲಿ ಶ್ರೀ ಶ್ರೀ ತಿರುಮಲ ದೇವರ ದೇವಸ್ಥಾನ. ಈ ದೇವಸ್ಥಾನದ ಯಜಮಾನರು ಮೂರು ಕಡೆ ಮಾಡಿದ್ದಾರೆ. ತೂಬಗೆರೆ, ವಡ್ರಹಳ್ಳಿ, ದೊಡ್ಡಬಳ್ಳಾಪುರ, ಮೂರು ಕಡೆ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನ ಮಾಡಿದ್ದಾರೆ. ಕಾರ್ಯಕ್ರಮ ಪೂಜೆಗಳು ನಡೀತಾ ಇದೆ, ಭಕ್ತಾದಿಗಳು ಬರ್ತಾ ಇದ್ದಾರೆ, ಅರ್ಚಕರು ನಟಿ ನೋಡ್ಕೊಳ್ತಾ ಇದ್ದಾರೆ, ಏನು ತೊಂದರೆ ಇಲ್ಲ, ಕಾರ್ಯಕ್ರಮ ಚೆನ್ನಾಗಿ ನಡೀತಾ ಇದೆ.
ನೋಡಿದ್ರಲ್ಲ, ದೊಡ್ಡಬಳ್ಳಾಪುರ ತಾಲೂಕು ವಡ್ರಲ್ಲಿರ್ತಕ್ಕಂಥ ಕಲ್ಯಾಣ ಶ್ರೀನಿವಾಸ ಸ್ವಾಮಿ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ದೇವಸ್ಥಾನ ವೈಕುಂಠ ಏಕಾದಶಿ ಹಬ್ಬದ ಪ್ರಯುಕ್ತ ಇಲ್ಲಿ ವಿಶೇಷವಾದ ದರ್ಶನ ಏರ್ಪಾಟುಗಳು ಮಾಡಿದ್ದಾರೆ. ಅದರಲ್ಲಿ ಐದುನೂರು ವರ್ಷ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇದು. ವಡ್ರಳ್ಳಿ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಮತ್ತು ತೂಬಗೆರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ದೊಡ್ಡಬಳ್ಳಾಪುರ ಟೌನಲ್ಲಿ ಇರ್ತಕ್ಕಂಥ ವೆಂಕಟರಮಣ ಸ್ವಾಮಿ ದೇವಸ್ಥಾನವನ್ನು ಮೂರು ಮೂರು ದೇವಸ್ಥಾನಗಳನ್ನು ಒಬ್ಬರೇ ನಿರ್ಮಾಣಗೊಂಡಿರ್ತಕ್ಕಂಥವ್ರು ಅವರು ಪಂತುಲು ಅಂತ.
ನಮೋ ತಿರುಮಲೇಶ. ನಮಸ್ತೆ ನಮಸ್ತೆ ನಮಃ.
ದರ್ಶನ ಮಾಡಪ್ಪ. ರಾಣ ಬರಾಣ ಬರ್ಬೇಕಣ್ಣ. ರಾಣ ರಾಣ ಆಯ್ತಾ? ಕಳ್ಸಿ ಬೈಲಿ. ಬರ್ಲಿ, ಇರ ಇರ ಇರ, ಬರ್ಲಿ ಬರ್ಲಿ ಇರ. ಐದು ಏನ್ ಪರವಾಗಿಲ್ಲ, ಏನ್ ಅಷ್ಟೊಂದಿಲ್ಲ, ಇರ ಕಳಿಸ್ತೀನಿ.
ಯಜಮಾನಸ್ಯ ಗೋತ್ರೋದ್ಭವಸ್ಯ ಶ್ರೀವತ್ಸ ಗೋತ್ರೋದ್ಭವಸ್ಯ ಗುಂಡಮ್ಮಾನಾಮ್ಯಾಃ ಜ್ಯೋತಿ ನಕ್ಷತ್ರೆ ಮೀನರಾಶೋ ಜಾತಸ್ಯ.
ಯಂ ಮೇಧಾಂ ದೇವಗಣಾಃ ಪಿತರಸ್ಮೋಪಾಸತೆ ತಯಾ ಮಾಮದ್ಯ ಮೇಧಯಾಸ್ತೆ ಮೇಧಾವೀನಂ ಕುರು ಸ್ವಾಹ. ಇದಂ ಮೇ ಬ್ರಹ್ಮ ಶಬ್ದಂ ಬ್ರಹ್ಮೋಪಿ ಮಯಿ ದೇವಾದಾನಪುರುಷಮುತ್ತಮಂ ತಸ್ಯೈ ಶ್ರೀ ಸ್ವಾಹ. ಶ್ರೀ ಭೂನೀಳಾ ಲಕ್ಷ್ಮೀ ಪದ್ಮಾವತಿ ಸಮೇತ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ಪಾದಾರವಿಂದಯೋಃ ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯ.
ದಯವಿಟ್ಟು ಭಕ್ತ ದೇವರ ದರ್ಶನದ ನಂತರ ಇಲ್ಲಿ ಪ್ರಸಾದ ವಿನಿಯೋಗ ನಡೀತಾ ಇದೆ. ದಯವಿಟ್ಟು ಬಂದು ಪ್ರಸಾದ ಸ್ವೀಕರಿಸಬೇಕಾಗಿ ವಿನಂತಿ. ದಯವಿಟ್ಟು ಪ್ರಸಾದನ ಸ್ವೀಕರಿಸಿ ಅಥವಾ ದೇವರ ಕೃಪೆಗೆ ಪಾತ್ರರಾಗಬೇಕು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಎಲ್ಲವೂ ನೀನೆಂದೇ ಲೋಕವು ಎಂದಾಗ ಬದುಕು ಸಾರ್ಥಕವಾದಂತೆ, ನಿನ್ನ ನುಡಿಗಳು ನನಗೆ ವೇದದಂತೆ, ನಿನ್ನ ಸ್ಮರಣೆ ಶಿವನ ಮಂತ್ರದಂತೆ.
ಬ್ರಹ್ಮಾಂಡ ನಾಯಕ ಶ್ರೀ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಮಹಾವಿಷ್ಣು ಪ್ರೇರಣೆ ವಿಷ್ಣು ಪ್ರೀತ್ಯರ್ಥಂ ಶ್ರೀ ಭುವನೀಳ ಲಕ್ಷ್ಮೀ ಪದ್ಮಾವತಿ ಸಮೇತ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ವೆಂಕಟರಮಣ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಅಸ್ಯ ಆಸ್ತಿಕ ಮಹಾಜನಾನಾಂ ಭಕ್ತ ಮಹಾಜನಾನಾಂ ಸರ್ವೇ ಗೋತ್ರಾಃ ಸರ್ವೇ ಜನಾಃ ಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಿದ್ಧದ್ವಾರ ಪುತ್ರ ಪೌತ್ರಾಭಿವೃದ್ಧ್ಯರ್ಥಂ ಇಷ್ಟ ಕಾಮ್ಯಾರ್ಥ ಸಿದ್ಧ್ಯರ್ಥಂ ಮನೋವಾಚ ಫಲ ಸಿದ್ಧ್ಯರ್ಥಂ ಸಮಸ್ತ ಸನ್ಮಂಗಳಾವಾಪ್ಯರ್ಥಂ ಶ್ರೀ ವೆಂಕಟೇಶ ಅಷ್ಟೋತ್ತರ ಶತನಾಮ ಸ್ತೋತ್ರ ನಾಮ ಪೂಜಾನ್ ಕರಿಷ್ಯೆ. ಓಂ ಶ್ರೀ ವೆಂಕಟೇಶಾಯ ಓಂ ಶ್ರೀನಿವಾಸಾಯ ಓಂ ಲಕ್ಷ್ಮೀಪತಿಯೇ ನಮಃ ಓಂ ಅನಾಮಯಾಯ ನಮಃ ಓಂ ಅಮೃತಾಂಶಾಯ ಓಂ ಜಗದ್ವಂದ್ಯಾಯ ಓಂ ಗೋವಿಂದಾಯ ಓಂ ಶಾಶ್ವತಾಯ ಓಂ ಪ್ರಭವೇ ಓಂ ಶೇಷಾದ್ರಿನಿಲಯಾಯ ನಮಃ ಓಂ ದೇವಾಯ ನಮಃ ಓಂ ಕೇಶವಾಯ ನಮಃ ಓಂ ಮಾಧವಾಯ ಓಂ ಕೃಷ್ಣಾಯ ಓಂ ಶ್ರೀಹರಿಯಾಯ ನಮಃ. ಶ್ರೀ ಭುವನೀಳ ಲಕ್ಷ್ಮೀ ಪದ್ಮಾವತಿ ಸಮೇತ ಶ್ರೀ ಪ್ರಸನ್ನ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ಪಾದಾರ ವಿಂದಯೋಃ ನಾನಾವಿಧ ದಿವ್ಯ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಗ್ರಾಪ್ಯಾಮಿ, ದೀಪಂ ದರ್ಶಯಾಮಿ. ಕರ್ಪೂರ ಮಂಗಳ ನೀರಾಜ್ ಈ ಕಡೆ ಬರ್ಬೇಕಮ್ಮ. ಕರ್ಪೂರ ಮಂಗಳ ನೀರಾಜನಂ ಸಮರ್ಪಯಾಮಿ.
ಏನ್ ತಲಕಾಯಿಗೆ ಕೊಟ್ಕೊಂಡ್
ಫಲ ನೀರ್ಯ ಫಲ ಪುಷ್ಪಾಯ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವತಾ ಕೃಪಾ ಕಟಾಕ್ಷ ಸಿದ್ಧಿರಸ್ತು. ಯಾ ಫಲ ನೀರ್ಯ ಫಲ ಪುಷ್ಪಾಯ. ಪುಷ್ಯ ಬಹುಳ ಏಕಾದಶಿ, ವೈಕುಂಠ ಏಕಾದಶಿ, ಇದು ವಿಷ್ಣು ದೇವಾಲಯಗಳಲ್ಲಿ ವಿಶೇಷವಾದಂಥ ಪೂಜೆ ನಡೀತಕ್ಕಂಥ ಸಂದರ್ಭ. ಇದು ಎಸ್ಪೆಷಲಿ ಹೇಳಬೇಕು ಅಂತಂದರೆ ವೆಂಕಟರಮಣ ಸ್ವಾಮಿ ದೇವಸ್ಥಾನ, ನರಸಿಂಹದೇವರ ದೇವಸ್ಥಾನ, ವಿಷ್ಣು ದೇವಾಲಯಗಳು ಎಲ್ಲೇ ಇದ್ರೂ ವೈಕುಂಠ ಏಕಾದಶಿಯ ವಿಶೇಷ ಪೂಜೆಗಳು ನಡೆಯುತ್ತೆ. ಇವತ್ತಿನ ದಿವಸ ಆ ಭಗವಂತನ ದರ್ಶನ ಮಾಡಿದ್ರೆ ಭಾಗ್ಯ ಲಭಿಸುತ್ತೆ ಅನ್ನತಕ್ಕಂಥದ್ದು ಒಂದು ಪುರಾಣದಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ ವೈಕುಂಠ ಏಕಾದಶಿ ದಿವಸ ವಿಶೇಷವಾದ ಪೂಜೆಗಳಿರುತ್ತೆ, ದರ್ಶನ ಇರುತ್ತೆ, ವಿಶೇಷ ಅಲಂಕಾರ ಇರುತ್ತೆ. ಇದು ಬಹಳ ಮತ್ ಮಹತ್ತರವಾದಂಥದ್ದು.
ಬಿಟ್ಟು ಎಲ್ಲೇ ಅವ್ರು ಒಂದು ಎರಡು ಮೂರು ನಾಲ್ಕು ಐದು ಆರು ಜನ ಅವ್ರು ಇವಾಗ ನಿಲ್ಸ್ಬಿಟ್ಟು.
ಅಲ್ಲೇ ರಾಮನು.
ಚೆನ್ನಾಗಿದ್ದೀನಮ್ಮ? ಹ್ಞೂ ಇದೆ. ಹಾ. ಓಂ ಮಧುಮಧುರಾತಿ ಮಧುರೋದಾನಿಯತಿ ಏಕದಾ ಬ್ರಹ್ಮಣಮುಪಹರತಿ ಏಕದೈವ ಯಜಮಾನಾಯುಸ್ತೇಜೋ ದದಾತಿ. ನೀರಾಜನಂ ದರ್ಶಯಾಮಿ. ನೀರಾಜನಾನಂತರ ಮಧ್ಯೆ ಆಚಮನೀಯಂ ಸಮರ್ಪಯಾಮಿ. ಆಚಮನ್ಯಾನಂತರ ಮಧ್ಯೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ದೇವತಾ ರಕ್ಷಾಂ ಧಾರಯಾಮಿ. ನಮಸ್ಕರೋಮಿ ನಮಸ್ಕರೋಮಿ ನಮಸ್ಕರೋಮಿ.
ಪ್ರತಿ ವರ್ಷ ಇದು ವೈಕುಂಠ ಏಕಾದಶಿ ವಿಶೇಷ ಏನಂದರೆ, ವೈಕುಂಠ ದ್ವಾರ ಇವತ್ತು ಓಪನ್ ಆಗತ್ತೆ. ಅದು ವಿಶೇಷವಾಗಿ ವಿಷ್ಣು ದೇವಾಲಯಗಳಲ್ಲಿ ಅದನ್ನು ಆಚರಿಸ್ತಾ ಇದ್ದಾರೆ. ಶಿವ ದೇವಾಲಯದಲ್ಲಿ ಆಚರಿಸ್ತಾರೆ, ಇಲ್ಲ ಅಂತ ಹೇಳಲ್ಲ. ವಿಷ್ಣು ದೇವಾಲಯದಲ್ಲಿ ವಿಶೇಷವಾಗಿ ಆಚರಿಸ್ತಾ ಇದ್ದಾರೆ. ಪ್ರತಿ ದಿನ ಪ್ರತಿ ಇದರಲ್ಲೂ ಈ ಏಕಾದಶಿಗಳಲ್ಲೂ ಭಾರಿ ವಿಶೇಷವಾಗಿರುತ್ತೆ ಈ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿಯಲ್ಲಿ ದೇವ್ರನ್ನ ನಾವು ಪೂಜೆ ಮಾಡಿ, ಬೆಳಗಿನ ಜಾವ ಪೂಜೆ ಮಾಡಿ ಅವನ ದರ್ಶನಕ್ಕೆ ಇದು ಮಾಡ್ದ ಅಂದರೆ ನಮಗೆ ಭಾರಿ ಆಯು ಆಯುರ ಆರೋಗ್ಯ ಐಶ್ವರ್ಯಾದಿಗಳನ್ನು ಎಲ್ಲ ಕೊಡ್ತಾನೆ ಅನ್ನೋ ಒಂದು ಇದು ನಂಬಿಕೆ ಇದೆ.
ಅಲ್ಲ, ಇಲ್ಲ ಇಲ್ಲ ಬಿಡಮ್ಮ, ಹೊರಟ್ಬಿಡ್ತಾರೆ. ಅಲ್ಲ, ನಾಳೆ ಬಂದಿರ ಏ ನಾನು ನಿಮ್ಮ ಮನೆಗೆ ಹೋಗ್ಬೇಕಲ್ಲ. ನಾಳೆ ಬಂದ್ಬಿಡಿ, ನಮಸ್ಕಾರ ಹಾಕೊಂಡು ಬನ್ರಿ. ಮಗು ಹುಷಾರಪ್ಪ, ಮಗು ಹುಷಾರು.
SUVARNA PANCHAYATHI.
ಪ್ರೇಮಣ್ಣ, ಇನ್ನೆರಡು ಬ್ಯಾಗು, ಇನ್ನೊಂದು ಇನ್ನೊಂದು ಇದ್ರಲ್ಲಿ ಜಾಸ್ತಿ ಎತ್ಕೊಂಡ್ಬಿಡೋದು ಒಳಗೆ ಹೊರಗೇನೆ.
ಮಂಜಣ್ಣ.
ಶ್ರೀ ವೆಂಕಟೇಶ್ವರ ಮಂಗಳಾನಿ ಸರ್ವೇ ಜನಾಃ ಸುಖಿನೋ ಭವಂತು. ಸನ್ಮಂಗಳಾನಿ. ಅಧಿಕಾರಿ ವರ್ಣ್ಯಜಮಾನ ಸಹ ಕುಟುಂಬ ಪರಿವಾರಾಣಾಂ ಗೋತ್ರೋದ್ಭವಸ್ಯ ಯಜಮಾನಸ್ಯ ವಿಷ್ಣು ವಿಷ್ಣುಗೋತ್ರೋದ್ಭವಸ್ಯ ಶಿವಶಂಕರ ಯಜಮಾನಸ್ಯ ಜಿಲ್ಲಾಧಿಕಾರಿ ವರ್ಣ್ಯ ಸಹ ಕುಟುಂಬ ಪರಿವಾರಾಣಾಂ ಧರ್ಮಪತ್ನ್ಯಾ ಸಹ ಮಮತಾ ನಾಮ್ಯಾಃ ಶ್ರೇಯಾಂಶ್ ಕುಮಾರಸ್ಯ ಸಂಸ್ಕೃತಿ ಕುಮಾರ್ಯಃ ಸಹ ಕುಟುಂಬ ಪರಿವಾರಾಣಾಂ ಜಿಲ್ಲಾ ಆಡಳಿತ ಪರಿವಾರ ಕಾರ್ಯಕರ್ತೃಣಾಂ ಸಿಬ್ಬಂದಿ ವರ್ಗಾನಾಂ ನಾರಾಯಣ ಪ್ರೀತ್ಯರ್ಥಂ ಅರ್ಚನಾ ಪೂಜಾಂ ಕರಿಷ್ಯೆ ಯಜಮಾನ್ಯ ತಸ್ಯಾನಾಂ ಗೋತ್ರಸ್ಯ ಶಿವಗೋತ್ರೋದ್ಭವಸ್ಯ ಯಜಮಾನಸ್ಯ ಹೇಮಾವತಿ ಯಜಮಾನ್ಯಾಃ ಚೇತನ ಯಜಮಾನಸ್ಯ ಸಹ ಕುಟುಂಬ ಪರಿವಾರ ಯಜಮಾನಸ್ಯಾಃ ಅಧಿಕಾರಿ ವರ್ಣ ಯಜಮಾನ್ಯಾಃ ದೀರ್ಘಸೋಮಂಗಲ ಸಿದ್ಧ್ಯರ್ಥಂ ಆಚಾರಮಗ ಲಕ್ಷ್ಮೀ ವೆಂಕಟೇಶ್ವರ ಸ್ವಾದೇವತಾ ಪ್ರೀತ್ಯರ್ಥಂ ವೆಂಕಟೇಶ್ವರ ಸ್ವಾದೇವತಾ ಉದ್ದೇಶ್ಯ ವೈಕುಂಠ ಏಕಾದಶಿ ಮಹೋತ್ಸವಾಂಗ ಪ್ರಯುಕ್ತೇನ ಆಚಾರಮುಖೇನ ಪ್ರದೋಷ ಸಾಯಂಕಾಲ ವೆಂಕಟೇಶ್ವರ ಸ್ವಾಮಿನಃ ಕೇಶವನಾಮ ಅರ್ಚನಾ ಪೂಜಾಂ ಕರಿಷ್ಯೆ. ಶ್ರೀಮದಾಯೇ ನಮಃ ಓಂ ಉಮಾಪ್ರಿಯಾಯೇ ನಮಃ ಓಂ ಅಮೃತಾಪುರುಷಾಯೇ ನಮಃ ಓಂ ಜಗದ್ವಂದ್ಯಾಯೇ ನಮಃ ಓಂ ಗೋವಿಂದಾಯೇ ನಮಃ ಓಂ ಶಾಶ್ವತಾಯೇ ನಮಃ ಓಂ ಪ್ರಭಾವೇ ನಮಃ ಓಂ ಶೇಷಾದ್ರಿನಿಲಯಾಯೇ ನಮಃ ಓಂ ಹೇಮಾಯೇ ನಮಃ ಓಂ ಕೇಶವಾಯೇ ನಮಃ ಓಂ ಕೃಷ್ಣಾಯೇ ನಮಃ ಓಂ ಮಧುಸೂದನಾಯೇ ನಮಃ ಓಂ ಹಂಸಾಯೇ ನಮಃ ಓಂ ಕೃಷ್ಣಾಯೇ ನಮಃ ಓಂ ಗೌರ್ಖಂಡವಿಕ್ರಮಾಯ ನಮಃ ಓಂ ಪರಮಪುರುಷಾಯೇ ನಮಃ ಓಂ ಪರಮಾತ್ಮನೇ ನಮಃ ಓಂ ಪರಬ್ರಹ್ಮಣೇ ನಮಃ ಓಂ ಶ್ರೀ ವಿಭವೇ ನಮಃ ಓಂ ಜನಾರ್ದನಾಯೇ ನಮಃ ಓಂ ಜಗದೀಶ್ವರಾಯೇ ನಮಃ ಓಂ ದಶಾವತಾರ ಸ್ವರೂಪಿಣೇ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪರಮಾತ್ಮನೇ ಪರಬ್ರಹ್ಮಣೇ ನಮಃ. ಶ್ರೀ ಸ್ವಾಮಿ ದ್ವಾದಶಮಾಷಾ ಸಂವತ್ಸರಃ ಸಂವತ್ಸರಮೇವಾವರುಂಧೆ ಔರುಂಧೆ ಭವತಿ ಊರ್ಧ್ವಮೇ ಮಂಥಾಃ ಊರ್ಧ್ವಮೇವಾವರುಂಧೆ ಯತ್ರ ನಕ್ಷತ್ರಂ ಭವತಿ ಚಿತ್ರಂ ವಾ ಏತಸ್ಯ.
ಯಧಸ್ವಮೇಧಸ್ಸಮೃದ್ಧಿ ಗೋವಿಂದೇತಿ ಸದಾ ಸ್ನಾನಂ ಗೋವಿಂದೇತಿ ಸದಾ ಜಪಂ ಗೋವಿಂದೇತಿ ಸದಾ ಧ್ಯಾನಂ ಸದಾ ಗೋವಿಂದನಾಮ ಸಂಕೀರ್ತನಂ ಡೋಲಾಯಮಾನಂ ಗೋವಿಂದಂ ಮಂಚಸ್ಥಂ ಮಧುಸೂದನಂ ಜಯತೆ ವರ್ಧತಾಂ ಸ ದೀರ್ಘಮಾಯುಃ. ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನಃ ಆಯುರಾರೋಗ್ಯೈಶ್ವರ್ಯಾಭಿವೃದ್ಧಿರಸ್ತು ವರ್ಧತಾಂ ದೀರ್ಘಮಾಯುಃ. ಇಂದಿರಾರಮಣ ಗೋವಿಂದ, ಮಹಾಲಕ್ಷ್ಮಿ ಆಪದ್ಬಾಂಧವ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ವೈಕುಂಠ ಪರಮಪುರುಷ ಪುರಾಣ ಪುರುಷೋತ್ತಮ ಶ್ರೀನಿವಾಸ ಗೋವಿಂದ. ರಾಜಾಧಿರಾಜಾಯ ಪ್ರಸಕ್ತ ಸಾಯಿನೇ ನಮೋ ವಯಂ ವೈಃ ಶ್ರವಣಾಯ ಕುರ್ಮಹೇ ಸಮೇಂ ಕಾಮಾಂ ಕಾಮ ಕಾಮಾಯ ಮುಖ್ಯಂ ಕಾಮೇಶ್ವರ ವೈಃ ಶ್ರವಣೋ ದಧಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ರಾಜಾಧಿರಾಜಾಯ ಪ್ರಸಕ್ತ ಸಾಯಿನೇ ನಮೋ ವಯಂ ವೈಃ ಶ್ರವಣಾಯ ಕುರ್ಮಹೇ ಸಮೇಂ ಕಾಮಾಂ ಕಾಮ ಕಾಮಾಯ ಮಖ್ಯಂ ಕಾಮೇಶ್ವರೋ ವೈ ಶ್ರವಣೋ ದಧಾತು ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ವಕ್ತ್ರಾಬ್ಜೆ ಭಾಗ್ಯಲಕ್ಷ್ಮೀ ಕರತರಕಮಲೆ ಸರ್ವದಾ ಧಾನಲಕ್ಷ್ಮೀ ದೋರ್ದಂಡೇ ವೀರಲಕ್ಷ್ಮೀ ಹೃದಯ ಸರಸಿಜೆ ಭೂತಕಾರುಣ್ಯಲಕ್ಷ್ಮೀ ಖಡ್ಗಾಗ್ರೇ ಶೌರ್ಯಲಕ್ಷ್ಮೀ ನಿಖಿಲ ಗುಣಗಣಾಡಂಬರೆ ಕೀರ್ತಿಲಕ್ಷ್ಮೀ ಸರ್ವಾಂಗೇ ಸೌಮ್ಯಲಕ್ಷ್ಮೀ. ಮೇಡಮ್ ಯಾರದ್ದು? ಸರ್ವಾಂಗೇ ಸೌಮ್ಯ ಸರ್ವಾಂಗೇ ಸೌಮ್ಯಲಕ್ಷ್ಮೀ ನಿಖಿಲ ಗುಣಗಣಾಡಂಬರೆ ಕೀರ್ತಿಲಕ್ಷ್ಮೀ ಸರ್ವಾಂಗೇ ಸೌಮ್ಯಲಕ್ಷ್ಮೀ ವೈದವಜಯತಾಂ ಸರ್ವದಾ ಸಾಮ್ರಾಜ್ಯಲಕ್ಷ್ಮೀ. ನರಸಿಂಹ ಸರ್ ಕೊಡಿ ಕೊಡಿ, ಬನ್ನಿ, ನೀವು ಬನ್ನಿ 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 ಸರ್. ಸರ್ ಸ್ಟ್ಯಾಕ್ ನೀವು ಕೊಡಿ ಸರ್, ಕೊಡಿ. ಕೊಡಿ ಮೇಡಮ್ ಅವ್ರು ಕೊಡಿ. ಒಂದು ನಿಮಿಷ. ನಿಮ್ಮ ಒಂದು ಅಭಿಪ್ರಾಯ ಎಲ್ಲ ಹೈಕೋರ್ಟ್ ಸರ್ ಕೊಟ್ರಿ, ತುಂಬ ಧನ್ಯವಾದಗಳು ಸರ್. ಇನ್ನೊಂದು.
ತಮಗೆಲ್ರಿಗೂ ತಿಳಿದಿರೋ ರೀತಿ ಇವತ್ತು ವೈಕುಂಠ ಏಕಾದಶಿಯನ್ನು ಇಡೀ ನಮ್ಮ ದೇಶಾದ್ಯಂತ, ವಿಶೇಷವಾಗಿ ತಿರುಪತಿನಲ್ಲಿ ಮತ್ತು ನಮ್ಮ ರಾಜ್ಯಾದ್ಯಂತ ಎಲ್ಲ ದೇವಾಲಯಗಳಲ್ಲಿ ಇವತ್ತು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೀವಿ. ನಮ್ಮಲ್ಲೂ ಕೂಡ ನಮ್ಮ ಜಿಲ್ಲೆನಲ್ಲಿ ವಿಶೇಷವಾಗಿ ಇಲ್ಲಿ ನಮ್ಮ ಕೋಟೆ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಬಹಳ ಅದ್ಧೂರಿಯಿಂದ ಎಲ್ಲರೂ ಸೇರಿಕೊಂಡು ಬಹಳ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಹಳಷ್ಟು ಜನ ಭಕ್ತಾದಿಗಳು ಬಂದು ದರ್ಶನವನ್ನು ಪಡೀತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾನು ಕೂಡ ಇಲ್ಲಿ ದರ್ಶನ ಪಡೀಲಿಕ್ಕೆ ಇವತ್ತು ಬಂದಿದ್ದೇನೆ. ಸೊ ಈ ಒಂದು ವಿಶೇಷ ದಿನದಂದು ನಮ್ಮ ಜಿಲ್ಲೆಯ ಸಮಸ್ತ ಜನರಿಗೆ, ನಮ್ಮ ರಾಜ್ಯದ ಎಲ್ಲ ಜನರಿಗೂ ಒಳ್ಳೆಯದಾಗಲಿ ಅಂತ ವೆಂಕಟರಮಣ ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೀನಿ.
విలోచనః అనంతో హుతభుగ్భోక్త సుఖదో నైకజోహృదః అనిర్విణ్ణ సదామర్షి లోకాధిష్టానమద్భుతః సనాతనా. అక్కడ మా అమ్మ బయట ఉంది పంపి అని.